ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಶ್ವೇತಾಶ್ವತರೋಪನಿಷತ್. ಶ್ವೇತಾಶ್ವತರೋಪನಿಷತ್ ಕೃಷ್ಣ ಯಜುರ್ವೇದದ ಮೂವತ್ತ್ಮೂರು ಉಪನಿಷತ್ಗಳಲ್ಲಿ ಒಂದಾಗಿದೆ. ಇದನ್ನು ಶ್ವೇತಾಶ್ವತರ ಶಾಖೆಯವರ ಮಂತ್ರೋಪನಿಷತ್ತೆಂದು ಶ್ರೀ ಶಂಕರಾಚಾರ್ಯರು ತಮ್ಮ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಕರೆದಿರುತ್ತಾರೆ. ಆರು ಅಧ್ಯಾಯಗಳನ್ನು ಒಳಗೊಂಡಿರತಕ್ಕಂಥ ಈ ಉಪನಿಷತ್ತಿನಲ್ಲಿ ನೂರ ಹದಿಮೂರು ಮಂತ್ರಗಳಿವೆ. ಒಂದನೇ ಅಧ್ಯಾಯದ ಆರನೇ ಮಂತ್ರವನ್ನು ನೋಡೋಣ. ಓಂ ಸರ್ವಾಜೀವೇ ಸರ್ವಸಂಸ್ಥೆ ಬೃಹಂತೆ ಅಸ್ಮಿನ್ ಹಂಸೋ ಭ್ರಾಮ್ಯತೆ ಬ್ರಹ್ಮಚಕ್ರೇ ಪೃಥಗಾತ್ಮಾನಂ ಪ್ರೇರಿತಾರಂಚ ಮತ್ವಾ ಜುಷ್ಟಸ್ತತತ್ತೇನಾಮೃತತ್ವಮೇತಿ. ಈ ಮಂತ್ರದ ಭಾವಾರ್ಥ ಮತ್ತು ಅರ್ಥ ವಿವರಣೆಯನ್ನು ನಾನು ಅನೇಕ ದೃಷ್ಟಾಂತಗಳೊಂದಿಗೆ ವಿವರಿಸಿದ್ದೇನೆ. ಸುಲಭವಾಗಿ ಅರ್ಥವಾಗುವಂತೆ ವಿವರಿಸಿದ ಇದೆಲ್ಲವನ್ನೂ ಕೂಡ ತಾವೆಲ್ಲರೂ ಶ್ರವಣಿಸಿ ಅರ್ಥೈಸಿಕೊಳ್ಳಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು. ಹರಿ ಓಂ. ಈ ವಿಡಿಯೋವನ್ನು ನಾನು ಎರಡು ಭಾಗಗಳಾಗಿ ವಿಂಗಡಿಸಿ ಹಾಕ್ತಾ ಇದ್ದೇನೆ. ಅದರಿಂದ ಮೊದಲನೆಯ ಒಂದು ಭಾಗ ಹಾಗೂ ಮುಂದುವರೆದ ಎರಡನೆಯ ಭಾಗ ಎಲ್ಲವನ್ನೂ ಕೂಡ ತಾವು ಸಮಾಧಾನ ಚಿತ್ತದಿಂದ ಶ್ರವಣಿಸಿ ಅರ್ಥೈಸಿಕೊಂಡು ಆನಂದಿಸಿ. ಹರಿ ಓಂ. ಧನ್ಯವಾದಗಳು. ಮೊದಲನೇ ಅಧ್ಯಾಯದ ಆರನೇ ಮಂತ್ರ ಇದು ಇವತ್ತು ಒಂದು ಮಾಡಬೇಕು. ಇದರಲ್ಲಿ ಎಷ್ಟು ವಿಚಾರಗಳು ಬರುತ್ತೆ ಒಂದೇ ಮಂತ್ರದಲ್ಲಿ ಅಂದರೆ ನಾವೆಲ್ಲರೂ ಅಗತ್ಯವಾಗಿ ತಿಳ್ಕೊಳ್ಬೇಕಾಗಿರೋದು ಅಂತ ತಿಳ್ಕೊಳ್ಳಿ. ಸುಮ್ಮನೆ ಮುಂದೆ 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 ಓಡಿಸ್ಬಿಟ್ಟು ಏನೋ ಒಂದು ಅದ್ಭುತವಾಗಿ ಮಾಡಿದಾರಪ್ಪ ಅವರು ಅಂತ ಹೆಗ್ಗಳಿಕೆ ನಮಗೆ ಬೇಕಾಗಿಲ್ಲ, ಅದು ನಿಮ್ಮ ತಲೆಯಲ್ಲೂ ಹೋಗಬೇಕು. ಆಯಿತು, ಕಡೆ ಪಕ್ಷ ಕೇಳೋ ಟೈಮಲ್ಲಿ ಅವತ್ತು ಒನ್ ಅವರಾರು ಹೋಗಬೇಕು. ಆಮೇಲೆ ಇದು ಗೊತ್ತಿಲ್ಲ ಏನು ಮಾಡ್ತೀರೋ ಮರಿತೀರೋ ಏನೋ ಅಂತ. ಅದಕ್ಕೆ ಚೆನ್ನಾಗಿ ಮಾಡೋಣ. ಇವಾಗ ಇದರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಹಾಂ, ಎಲ್ಲ ಜೀವರಿಗೂ ಆಶ್ರಯನು ಎಲ್ಲರಿಗೂ ಗಮ್ಯನೂ ಆಗಿರುವ ಪರಮಾತ್ಮನನ್ನು ಅರಿಯದೆ ಇವನಲ್ಲಿಯೇ ಇದ್ದುಕೊಂಡಿರುವ ಜೀವನು ಸಂಸಾರ ಚಕ್ರದಲ್ಲಿ ಸಿಲುಕಿ ನರಳುತ್ತಿರುವನು. ತಾತ್ಪರ್ಯ ಹೇಳ್ತಿದ್ದೀನಿ, ವಿವರಣೆ ಆಮೇಲೆ ನೋಡೋಣ ಏನು ಅಂತಂತನ್ಬಿಟ್ಟು. ಎಲ್ಲರಿಗೂ ಆಶ್ರಯ, ಎಲ್ಲರಿಗೂ ಆಶ್ರಯ, ಎಲ್ಲರಿಗೂ ಗಮ್ಯ. ಗಮ್ಯ ಅಂದರೆ ಹೋಗಿ ಸೇರ್ಬೇಕಾಗಿರೋ ಜಾಗ ನಾವು ಯಾವುದದು? ಪರಂಧಾಮ.
ಪರಂಧಾಮ ಅಂತ ಹೇಳಿದ್ದೀನಿ. ಎಲ್ಲ ಹೋಗಿ ಸೇರಬೇಕಾಗಿರೋದು ಅಲ್ಲೇನೇನೆ. ಎಲ್ಲರಿಗೂ ಆಶ್ರಯ, ಎಲ್ಲರಿಗೂ ಆಧಾರ, ಸರ್ವಶಕ್ತಿವಂತ, ಸರ್ವ ವ್ಯಾಪಕ, ಸರ್ವಜ್ಞ, ಸಕಲಾಧಾರ, ಸಕಲಾಶ್ರಯ, ಪರಮಗತಿ ಅಂತ ಏನೆಲ್ಲ ನಾವು ಗುಣ ವಿಶೇಷಣಗಳನ್ನು ಹೇಳ್ತೀವೋ ಅಂತಹ ಪರಮಾತ್ಮ ನಮ್ಮೊಳಗೇ ಇದ್ದಾನೆ, ಜೀವನೂ ಇದ್ದಾನೆ. ನಿಮಗೆ ನಾನೆಲ್ಲ ಹೇಳಿದ್ದೀನಿ, ಸನ್ಯಾಸಿ ಪಕ್ಷಿ, ಸಂಸಾರಿ ಪಕ್ಷಿ ಅಂತ ಆ ಕಥೆನೂ ಹೇಳಿದ್ದೀನಿ. ಬೇರೆ ಬೇರೆಯವರು ಯಾರು ಬಂದವರು ಇಲ್ಲಿ ಉಪನ್ಯಾಸ ಮಾಡೋರು ಹೇಳಿರ್ಬಹುದು ಅಂತ ಅನಿಸುತ್ತೆ. ಹೇಳಿದಾರ? ಹೇಳಿದಾರೆ ಅಂತಂದ್ಬಿಟ್ರೆ ಎಲ್ಲಿ ಕೇಳಿಬಿಟ್ರೆ ಅದು ಕೇಳಿಲ್ಲ ಅನ್ನೋದೇ ಬೆಟರು ಅಂತ. ಹೌದಲ್ವಾ? ಏನು ಕೇಳ್ತೀವೋ ಅದನ್ನು ಸ್ವಲ್ಪ ಒಳಗೆ ಹಾಕೋಬೇಕು, ಹೌದಲ್ವಾ? ಈ ಇವಾಗ ಅನ್ನ ತಿಂತೀವಲ್ವ, ಏನೋ ಹುಳಿನೋ ಸಾರೋ ಕಲಿಸ್ಕೊಂಡು ಅದನ್ನು ಹಾಗೆ ಬಿಡಿ ಬಿಡಿಯಾಗಿ ತಿಂದು ಹೀಗೆ ಬಾಯಿಗೆ ಹಾಕೋಬಾರದು. ಚೆನ್ನಾಗಿ ಕಿವುಚಬೇಕು. ಚೆನ್ನಾಗಿ ಕಿವುಚಿ ಆ ಮಿಕ್ಸ್ ಮಾಡ್ತೀವಲ್ಲ, ಅದರಲ್ಲಿ ಅನ್ನ ರಸ ಬೆರ್ತ್ಕೋಬೇಕು. ಹುಳಿನೋ ಸಾರೋ ಅನ್ನ ಕಂಡುಕೊಳ್ಳುತ್ತೆ, ಅನ್ನ ಬಿಡಿ ಬಿಡಿಯಾಗಿರೋ ಹಾಗೆ ತಿನ್ನಬಾರದು. ಅನ್ನ ರಸ ಕಿವುಚಿದಾಗ ಜೀರ್ಣಕ್ರಿಯೆನೂ ಕೂಡ ಬಹಳ ಸುಲಭವಾಗಿ ಆಗುತ್ತೆ. ಆ ಅನ್ನ ರಸ ಒಳಗಿಳಿದಾಗಲೇ ಅದು ರಕ್ತವಾಗಿ ಮಾರ್ಪಾಡೋದು. ಮತ್ತು ಇನ್ನು ಬೇರೆದೆಲ್ಲ ಚರಟ ಉಳಿಯುತ್ತಲ್ಲ, ಆ ಚರಟ ಎಲ್ಲದನ್ನೂ ಕೂಡ ವಿಸರ್ಜಿತವಾಗೋದು. ಸೊ ಆದ್ದರಿಂದ ಹೇಳಿದಷ್ಟು ಸಾರ ರಸ ಇಳಿಬೇಕು, ಹೌದಲ್ವಾ? ಅದಕ್ಕೋಸ್ಕರನೇ ಕೇಳಿದೆ. ಇರಲಿ, ಗೊತ್ತಿಲ್ಲ ಹೇಳಿದಾರೋ ಇಲ್ವೋ, ಹೇಳಿದ್ರು ನಿಮಗೆ ಜ್ಞಾಪಕ ಇದೆಯೋ ಇಲ್ವೋ, ಇವಾಗ ನಾನೇ ಹೇಳ್ತೀನಿ. ನಮ್ಮೊಳಗಿರೋದು ಸನ್ಯಾಸಿ ಪಕ್ಷಿ, ಸಂಸಾರಿ ಪಕ್ಷಿ ಅಂತ ಅಂದರೆ ಎರಡು, ದ್ವಾ ಸುಪರ್ಣ ಸುಯುಜಾಹ ಅಂತ ಹೇಳ್ತಾರೆ ಅದಕ್ಕೆ. ಹಾಂ, ಮುಂಡಕ ಉಪನಿಷತ್ತಿನಲ್ಲಿ ಬರುತ್ತೆ, ಸರಿಯಾಗಿ ಹೇಳಿದ್ದಾರೆ. ಸೊ ಅದರಲ್ಲಿ ಏನು ಅಂದರೆ ಎರಡಾತ್ಮ ಇಲ್ಲ, ಪಕ್ಷಿ ಅಂದರೆ ಇಲ್ಲ ಆತ್ಮ ಅಂತ. ಸೊ ಇರೋದು ಒಂದೇ ಶುದ್ಧ ಚೈತನ್ಯ, ಒಂದಾತ್ಮ. ಸೊ ಇವಾಗ ಈ ಸನ್ಯಾಸಿ ಪಕ್ಷಿ ಅನ್ನೋದು ನಿರ್ವಿಕಾರ ಚಿತ್ತದಿಂದ ಕೂತ್ಕೊಂಡಿದೆ. ಈ ಸಂಸಾರಿ ಪಕ್ಷಿ ಅಂತಂದರೆ ಜೀವಾತ್ಮ ಭಾವ ಇರೋ ನಮ್ಮಂಥವ್ರು, ನಮ್ಮ ನಿಮ್ಮಂಥವರೆಲ್ಲ ದೇಹಾತ್ಮ ಭಾವ ಇದೆಯಲ್ಲ ಇದು. ಅದೇನು ಮಾಡುತ್ತಂತೆ, ಒಳ್ಳೆ ಹಣ್ಣನ್ನು ಹುಡ್ಕೊಂಡು ಹೋಗುತ್ತಂತೆ. ಕೆಲವೆಲ್ಲ ಹಣ್ಣುಗಳು ರಂಗರಂಗಾಗಿರುತ್ತಲ್ಲ, ಅದೆಲ್ಲ ನೋಡಿ ಕುಕ್ಕಿ ತಿನ್ನತ್ತಂತೆ. ಒಂದು ಸಿಹಿ, ಇನ್ನೊಂದನ್ನು ಆಸೆಯಿಂದ ತಿನ್ನಕ್ಕೆ ಹೋಗುತ್ತಂತೆ, ಅದು ಕಹಿ, ಥೂ ಅಂತ ಉಗಿಯತ್ತೆ. ಮತ್ತಿನ್ನೊಂದು, ಈ ರೀತಿಯೇ ಕೆಲವು ಸಿಹಿ ಹಣ್ಣುಗಳು, ಕೆಲವು ಕಹಿ ಹಣ್ಣುಗಳು ಈ ಥರ ತಿಂದು ದಿನನಿತ್ಯವೂ ಕೂಡ ಆಹಾರದ ಒಂದು ಅನ್ವೇಷಣೆಯಲ್ಲಿ ಹೋಗಿ ಸುಸ್ತಾಗ್ಬಿಡ್ತಂತೆ. ಅದು ಮೇಲ್ ನೋಡ್ತಂತೆ, ಅಯ್ಯೋ ಇದು ಎಷ್ಟು ಚೆನ್ನಾಗಿ ಆನಂದವಾಗಿ ಕೂತಿದೆ, ಇದಕ್ಕೆ ಯಾವುದ್ರದ್ದು ಪರಿವೆಯೇ ಇಲ್ಲ, ಇದಕ್ಕೆ ಹೊಟ್ಟೆ ಹಸಿವಾಗೋದಿಲ್ವಾ ಅಂತ ಅಂತನ್ಬಿಟ್ಟು ನನಗೂ ಯಾಕೆ ಬೇಕು ಈ ಪರಿಭ್ರಮಣ, ಪರ್ಯಟನ ಅಂದರೆ ಅಲ್ದಾಡೋದು ಸುಮ್ಮನೆನೇ, ನಾನು ಅಂತಾಗಬೇಕು ಅಂತ ಪ್ರಯತ್ನ ಪಡ್ತಂತೆ ಅದು.
ಹಾಗೇನೇ ಸಂಸಾರಿ ಪಕ್ಷಿ ಅಂದರೆ ನಾವುಗಳು, ಮತ್ತು ಕಹಿ ಸಿಹಿ ಹಣ್ಣು ಅಂದರೆ ಸುಖ ದುಃಖ. ಏನೋ ಸುಖ ಅರಸ್ಕೊಂಡು ಹೋಗ್ತೀವಿ, ಸುಖ ಸಿಗದಿದ್ದಾಗ ಅದರಿಂದ ವಾಪಸ್ ಬರ್ತೀವಿ, ದುಃಖಿತರಾಗ್ತೀವಿ. ಮತ್ತೆ ದುಃಖಿತರಾದಾಗ ಹೀಗಿರಬಾರ್ದು ಅಂದ್ಕೊಂಡು ಎಚ್ಚೆತ್ಕೊಂಡು ಮತ್ತೆ ಸುಖ ಅರಸ್ತೀವಿ, ಮತ್ತೆ ಈ ಥರ ಡಿಪ್ರೆಸ್ ಆಗ್ತೀವಿ. ಈ ರೀತಿ ಏರಿಳಿತಗಳ ಈ ಒಂದು ಬದುಕಿನಲ್ಲಿ ನಾವು ಈಜಾಡ್ತಾನೇ ಹೋಗ್ತೀವಿ. ಕಡೆಗೂ ನಮಗೆ ಆ ಸುಖ ಅನ್ನೋದು ಸಿಗದೇ ಇಲ್ಲ. ನಿಜವಾದ ಸುಖ ಅಂತ ಅನ್ನೋದು ಈ ಬ್ರಹ್ಮದಲ್ಲಿ ಇದೆ. ಆಧ್ಯಾತ್ಮ ಕ್ಷೇತ್ರಕ್ಕಿಳಿದು ಆಧ್ಯಾತ್ಮ ಶಾಸ್ತ್ರವನ್ನು ಅಧ್ಯಯನ ಮಾಡ್ತಾ ನಾವು ಹೋದಾಗ ಮಾತ್ರ ಸುಖವನ್ನು ನಾವು ಕಾಣ್ಬೋದು. ಅದರಂತೆಯೇ ನಾವು ಅನುಷ್ಠಾನ ಮಾಡಿದಾಗ ಖಂಡಿತ ಪರ್ಮನೆಂಟ್ ಸುಖ ಪ್ರಾಪ್ತಿಯನ್ನು ನಾವು ಪಡಿಬೋದು. ಅರ್ಥಾತ್ ಪುನರ್ಜನ್ಮದಿಂದ ರಹಿತರಾಗಿ ಬ್ರಹ್ಮಾನಂದದಲ್ಲಿ ಇರ್ಬೋದು ಅಂತ ಅನ್ನೋದೇ ಇದ್ರದ್ದು ಕತೆ. ಹಾಗಂತ ಪಕ್ಷಿ ಅಂದರೆ ಇಲ್ಲಿ ಆತ್ಮ ಅಂತ, ಎರಡೆರಡು ಆತ್ಮ ಇಲ್ಲ, ಇರೋದೇ ಒಂದು. ಆದರೆ ನಾವು ನಮ್ಮನ್ನು ದೇಹದ ಜೊತೆ ಗುರುತಿಸ್ಕೊಂಡಿರೋದ್ರಿಂದ I am the body, for this body one name is there, that is Veena ಅಂತ ಆ ಥರ ಗುರುತಿಸ್ಕೊಂಡ್ಬಿಟ್ಟಿರೋದ್ರಿಂದ ನಮಗೆ ಅರಿಷಡ್ವರ್ಗಗಳು, ದ್ವಂದ್ವಗಳು, ಅಜ್ಞಾನ, ಅಹಂಕಾರಗಳು, ತ್ರಿಗುಣಗಳಿಂದ ಬಾಧಿತರಾಗ್ತಾ ಇದ್ದೀವಿ. ಅದೆಲ್ಲವುದನ್ನು ಕೂಡ ವಾಸನಾ ರೂಪದಲ್ಲಿ ಸೂಕ್ಷ್ಮ ಶರೀರದಲ್ಲಿ ಸ್ಮೃತಿ ಅನ್ನೋ ಸ್ಟೋರೇಜಲ್ಲಿದೆ, ಆಯಿತಾ, ಚಿತ್ತದಲ್ಲಿದೆ. ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ, ಸೊ ಇದರಲ್ಲಿ ಇದೆ. ವಾಸನಾ ಸಂಸ್ಕಾರವೂ ಆಗಿದೆ. ವಾಸನಾ ಸಂಸ್ಕಾರ ಅದು ಓಪನ್ ಅಪ್ ಆಗಿ ಹೊರಗೆ ಬಿದ್ದಾಗ ನಾವು ಆಡೋ ರೀತಿನೂ ಅದೇ ಥರ ಇದೆ. ವಿವೇಕ ಸ್ವಲ್ಪನೂ ಇಲ್ಲ, ಅಜ್ಞಾನ ಅಹಂಕಾರನೇ ತಾಂಡವಾಡ್ತಿದೆ. ಅಂತೂ ಏನೋ ಹುಟ್ಟಿಸಿದ್ದಕ್ಕೆ ಒಂದಿನ ಸಮಾಪ್ತಿಯಾಗತ್ತೆ. ಈ ದೇಹ ಬಿದ್ದೋದಾಗ ಮತ್ತೆ ಲೆಕ್ಕಾಚಾರದ ಪ್ರಕಾರ ಮತ್ತೆ ಹುಟ್ಟಿ ಬರ್ತೀವಿ. ಇದೇ ಥರನೇ ಆಗ್ತಾ ಇದೆ. ಬೇಕಾ ಇದು? ಬೇಡ ಅಂತಲೇ ಇದೆಲ್ಲ ಉಪನಿಷತ್ತುಗಳು ಹೇಳ್ತಾ ಇದೆ. ಆಯಿತು, ಒಂದೇ ಸತಿ ಮೋಕ್ಷ ಸಿಗದಿದ್ರೂ ಕೂಡ, ನಿಧಾನವಾಗಲೇ ಸಿಗಲಿ ಅಂದ್ರೂ ಕೂಡ ಪ್ರಾಪ್ತವಾಗಿರುವ ಜನ್ಮದಲ್ಲಿ ಪುಣ್ಯಾರ್ಜನೆ ನಾವು ಮಾಡ್ತಾ ಮಾಡ್ತಾ ಹೋದರೆ ಉತ್ತಮ ಉತ್ತಮ ಜನ್ಮಗಳು ಸಿಕ್ಕಿ ಕಡೆಗೆ ಒಂದಿನ ಆ ಜನ್ಮದಲ್ಲಿ ನಾವು ಈ ಒಂದು ದೇಹಭಾವ ಕಳ್ಕೋಬೋದು. ದೇಹಭಾವ ಕಳಚಿತು ಅಂತ ಹೇಳಿದ್ರೆ ಮುಕ್ತಿ, ಸಂಸಾರ ಬಂಧನದಿಂದ ಬಿಡುಗಡೆ, ಅರ್ಥಾತ್ ಜನನ ಮರಣ ಚಕ್ರದಿಂದ ಬಿಡುಗಡೆ. ಇಲ್ಲ ಪ್ರಾಪ್ತವಾಗಿರೋ ಜನ್ಮದಲ್ಲೇ ಅಹಂಭಾವ ಕಳಚ್ಕೊಂಡ್ವಿ, ನಾನು ಭಾವ ಕಳೀತು ಅಂದರೆ ಮುಕ್ತಿ. ಇಲ್ಲ ನಮ್ಮ ಮನಸ್ಸಿನಲ್ಲಿ ಯಾವ ಆಲೋಚನೆಗಳೂ ಬರ್ತಾ ಇಲ್ಲ, ಖಾಲಿ ಇದೆ, ಆ ಖಾಲಿಯಲ್ಲಿ ಬ್ರಹ್ಮವೇ ತುಂಬಿದೆ ಚಿಂತನೆ ಅಂತಂದರೆ ಮುಕ್ತಿ. ಬೇಕಾಷ್ಟು ಥರ ಹೇಳಿಕೆಗಳಿದೆ, ಯಾವುದೋ ಒಂದು ಮಾಡ್ಕೊಳ್ಬೇಕು. ಆದರೆ ನಾವೇನು ಮಾಡ್ತಾ ಇದ್ದೀವಿ?
ಎಲ್ಲ ಸುಸ್ಥಿತಿನಲ್ಲಿದ್ದೀವಿ, ಮಕ್ಕಳಿಗೆ ಮದುವೆ ಆಯಿತು, ಮೊಮ್ಮಕ್ಕಳಾಯಿತು, I am satisfied, I say, ನನಗಿನ್ನೇನೂ ಬೇಡ, I am retired also, ಎಲ್ಲ ದುಡ್ಡು ಮಾಡಿಟ್ಟಿದ್ದೀನಿ, ಮಾಡಿ ಹಾಕೋಕ್ಕೆ ನೆಚ್ಚಿನ ಮಡದಿ ಇದ್ದಾಳೆ, ಬನ್ನಿ ಬನ್ನಿ ತಿನ್ನಿ ಅಂತ ಕರಿತಾ ತಟ್ಟೆ ಎದುರಿಗೆ ಹಿಡಿಸ್ತಾ ಇರ್ತಾಳೆ, ನನಗೆ ಇನ್ನೇನು ಬೇಕು, ಎಲ್ಲ ಸ್ಯಾಟಿಸ್ಫೈಡ್, ಏನು ಪ್ರಯೋಜನ ಆಗಲಿಲ್ಲ. ಯಾರು ಆಧ್ಯಾತ್ಮಿಕತೆಗೆ ಒಳಪಡೋದಿಲ್ವೋ ಅವರ ಜನ್ಮ ವ್ಯರ್ಥ, ಪಶುಭಿಃ ಸಮಾನ ಅಂತ ಹೇಳ್ತಾರೆ. ಸೊ ಅದರಿಂದ ನೀವೆಲ್ಲ ಏನು ಆ ಗುಂಪಿಗೆ ಸೇರಿಲ್ಲ ಬಿಡಿ, ಇದು ಈ ಥರದಕ್ಕೆಲ್ಲ ಬರ್ತಾ ಇದ್ದೀರಲ್ಲ, ಸ್ವಲ್ಪ ಒಂಥರ ಧೈರ್ಯ ತಂದ್ಕೋಬೋದು, I am not like that ಅಂತಂತಂದ್ಬಿಟ್ಟು. So ಇದಿದೆ, ಇದ್ರ ಬಗ್ಗೆ ಈಗ ಡಿಸ್ಕಷನ್, ಆಧಾರ ಆಶ್ರಯ ಅಂತ ಎಲ್ಲ ತುಂಬ ಇಂಪಾರ್ಟೆಂಟ್ ಅಂತ ಅಂದ್ಕೊಂಡು ಇದನ್ನು ನೋಡ್ತಾ ಇದ್ದೀರಿ. ಈಗ ಪ್ರೇರಕನಾದ ಪರಮಾತ್ಮ ಬೇರೆ ಎಂಬುದೇ ಈ ದುಃಖಕ್ಕೆ ಕಾರಣ. ಆದರೆ ಭಗವಂತನನ್ನೇ ಸೇವಿಸಿದರೆ ಅಮೃತತ್ವವನ್ನು ನಾವು ಪಡೆಯಬಹುದು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಪರಮಾತ್ಮ ಬೇರೆ, ನಾವು ಬೇರೆ, ಜಿಸ್ಟ್ ಇಷ್ಟೇನೇನೆ. ಪರಮಾತ್ಮ ಬೇರೆ, ನಾವು ಬೇರೆ ಅಂತ ಆತ್ಮಭೇದ ಜ್ಞಾನದಿಂದ ನಾವು ಈ ಪ್ರಾಪಂಚಿಕತೆಯಲ್ಲಿ ಬದುಕ್ತಾ ಇದ್ದೀವಿ. ಅದರಿಂದ ತುಂಬ ದುಃಖಕ್ಕೆ ಸಿಕ್ಕಿ ನರಳ್ತಾ ಇದ್ದೀವಿ. ಯಾವಾಗ ಪರಮಾತ್ಮ ಮತ್ತು ನಾನು ಒಂದೇ ಅಂತ ನಾವು ತಿಳ್ಕೊಂಡಿರ್ತೀವೋ ಈ ಭೇದ ಜ್ಞಾನ ತೊಲಗಿ ಹೋಗಿ ನಾವು ಸುಖವನ್ನು ಅನುಭವಿಸ್ಬೋದು, ಅರ್ಥ ಆನಂದಿತರಾಗಬಹುದು. ಯಾವ ದುಃಖಗಳ ಲವಲೇಶವೂ ನಮ್ಮ ಹತ್ರ ಸುಳಿಯಲ್ಲ ಅಂತಂತಂದ್ರು. ಅದಕ್ಕೆ ಶಂಕರಾಚಾರ್ಯರು ಹೇಳಿದರೆ, ಜೀವ ಒಳಗಿರುವ ಜೀವ ಬ್ರಹ್ಮ ಏವ ನ ಅಪರಹ, ಬ್ರಹ್ಮ ಸತ್ಯಂ ಜಗನ್ಮಿಥ್ಯಂ ಜೀವೋ ಬ್ರಹ್ಮೈವ ನ ಅಪರಹ. ಬೇರೆ ಅಲ್ಲಪ್ಪ, ಜೀವಾತ್ಮನೇ ಪರಮಾತ್ಮನು. ಅದನ್ನು ನೀನು ಕಂಡುಕೋ, ಕಂಡುಕೋಬೇಕಾದ್ರೆ ಸಾಧನೆ ಮಾಡು. ಸಾಧನೆ ಅಂದರೆ ನಿತ್ಯ ನಿರಂತರ ಪ್ರಯತ್ನ, ಅದನ್ನು ತಿಳ್ಕೊಳ್ಳೋಕ್ಕೋಸ್ಕರ. ವಿರಾಮ ಬೇಡ. ಇವತ್ತು ಮಂಡೇ ತಿಳ್ಕೊಂಡೆ, ಆಲ್ಟರ್ನೇಟ್ ಡೇಸ್ ತಿಳ್ಕೊತೀನಿ ಗೊತ್ತಾ, ನಾಳೆ ಟ್ಯೂಸ್ಡೇ ನಾನೆಲ್ಲೋ ಹೋಗಬೇಕಾಗಿದೆ, ಟೈಮ್ ಇಲ್ಲ, ವೆಡ್ನಸ್ಡೇ ಇಲ್ಲ ಅಂತಂತಂದರೆ ದಿವಸದಲ್ಲಿ ಒಂದು ಅರ್ಧ ಗಂಟೆ ತಿಳ್ಕೊತೀನಿ. ಇಲ್ಲ, ರೆಗ್ಯುಲರ್ಲಿ ಕಂಟಿನ್ಯೂಯಸ್ಲಿ ನಿನ್ನ ಮನಸ್ಸೆಲ್ಲ ಅದರಲ್ಲೇ ಡ್ವೆಲ್ ಆಗಿರಲಿ, ಮತ್ತು ನಿನ್ನ ನಡವಳಿಕೆಯೂ ಕೂಡ ಅದರಂತೆಯೇ ಇರಲಿ. ಹೊರಗಡೆ ವ್ಯವಹಾರ ಮಾಡ್ತಾಯಿರು, ಹಾಯ್ ಹಲೋ ಒಂದು ಶೇಕ್ ಹ್ಯಾಂಡ್ ಮಾಡು, ಹೋಟ್ಲಲ್ಲಿ ಹೋಗಿ ತಿನ್ನು, ಉಪಹಾರ ದರ್ಶಿನಲ್ಲಿ ಬಿಸಿ ಬಿಸಿ ಇಡ್ಲಿ ಸಾಂಬಾರು ತಿನ್ನು, ಎಲ್ಲರ ಹತ್ರ ಸಿನಿಮಾ ಸೀರಿಯಲ್ ಮಾತಾಡು, ನೋ ಪ್ರಾಬ್ಲಮ್. ಅದೆಲ್ಲ ಬಾಹ್ಯಾಚರಣೆ. ಆದರೆ ಆಂತರ್ಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗಟ್ಟಿತನ ಇರಲಿ, ಇದಕ್ಕೋಸ್ಕರನೇ ಅಂತ ಆ ಥರ ಹೇಳ್ತಾರೆ. ಆ ರೀತಿ ರೂಢಿಸ್ಕೋಬೇಕು. ಅದೇನು ಸಾಧ್ಯ? ಅದು ಮಾತಾಡ್ತಾ ಇರುವಾಗ ಇದೆಲ್ಲಿ ಬರುತ್ತೆ ಅಂದರೆ ರೂಢಿಸ್ಕೊಳ್ಳೋದ್ರಿಂದ ಬರುತ್ತೆ. ಬಲಂ ಬಲಂ ಅಭ್ಯಾಸ ಬಲಂ ಅಂತ ಅಂತನ್ಬಿಟ್ಟು ಸ್ವಲ್ಪ ನಾರು ಪರ್ಸೆಂಟೇಜ್ ಏರ್ಬೋದು ಅಂತ ಅನ್ನೋದು ಸತ್ಯ. ಇವಾಗ ನಾವು ಇದರ ವಿವರಣೆಯನ್ನು ನೋಡೋಣ. ಅಂದರೆ ಅರ್ಥ ಭೇದ ಜ್ಞಾನ, ನಾನು ಬೇರೆ ದೇವರು ಬೇರೆ. ಪೂ ನಾವು ಹಾಗೆ ಮಾಡೋದು ಪೂಜೆಲ್ಲೂ, ರಾಜಾದಿರಾಜಾಯ ಪ್ರಸಖ್ಯ ಶಾಯಿನೇ ಅಂತ ಹೇಳ್ಕೊಂಡ್ಬಿಟ್ಟು ಅವನನ್ನು ಮೇಲೆ ಕೂಡ್ಸಿರ್ತೀವಿ ಆಸನದಲ್ಲಿ, ನಾವು ಕೆಳಗೆ ಕೂತ್ಕೊಂಡು ಹಿಂಗೆ ಕೈ ಮುಕ್ಕೋತೀವಿ, ದೇವರು ಬೇರೆ ನಾನು ಬೇರೆ ಅಂತ ಅಂದ್ಬಿಟ್ಟು. ಇದೆಲ್ಲ ಓದಿ ತಿಳ್ಕೊಂಡು ಮಾತ್ರಕ್ಕೆ ನಾನು ದೇವ್ರ ಪಕ್ಕನೇ ಕೂತ್ಕೋತೀನಿ ಅಂತ ಅಂದ್ಬಿಟ್ಟು ಒಂದು ಸಮ ಸಮಕ್ಕೆ ಹಾಕ್ಕೊಂಡು ಅಥವಾ ಅವ್ರ ಪಕ್ಕದಲ್ಲೇ ಕೂತ್ಕೊಂಡು ರಾಜಾದಿರಾಜಾಯ ಪ್ರಸಖ್ಯ ಶಾಯಿನೇ ಅಂತ ಹಿಂಗೆ ಮಾಡ್ತೀವಾ? ಇಲ್ಲ. ಈ ಭೇದ ತಪ್ಪಬೇಕು. ಭೇದ ತಪ್ಪಿ ನಾನು ಅವನು ಒಂದೇ ಅನ್ನತಕ್ಕಂಥದ್ರಲ್ಲಿ ಸಮತ್ವ ಎಲ್ಲೆಲ್ಲೂ ಅದೇ ಕಾಣಬೇಕು. ಆವಾಗ ನಾನು ಅನ್ನೋದಿರೋದಿಲ್ಲ. ನಾನು ಅನ್ನೋದು ಇಲ್ದಲೇನೆ ನಾನು ಭಾನುವೇ, ಭಾನುಭಾವ ಬಂದಿದೆ ಅಂದಾಗ ಇದು ವರ್ಕೌಟ್ ಆಗುತ್ತೆ ಹೊರತು ಇಲ್ಲಿ ಕೇಳಿಸ್ಕೊಂಡು ಓದ್ಕೊಂಡು ಮಾತ್ರಕ್ಕೆ ಆ ಥರ ಸಮ ಸಮ ಕೂತ್ಕೊಳ್ಳೋದು, ಪಕ್ಕದಲ್ಲೇ ಕೂತ್ಕೊಳ್ಳೋದು ಒಂದೇ ಅನ್ನೋದು ಅಂದರೆ ಅದು ಬಹಳ ಕಿಡಿಗೇಡಿತನ, ಮೂರ್ಖತನ ಅಂತ ಹೇಳ್ತಾರೆ. ಆ ಭಾವ ಬರಬೇಕಾದ್ರೆ ಏನು ಮಾಡಬೇಕು, ಆ ಭಾವ ಯಾಕೆ ಬಂದಿಲ್ಲ ಅನ್ನೋದು ವಿವರಣೆ ಇಲ್ಲಿದೆ, ನಾವು ಅದನ್ನು ನೋಡೋಣ. ಈಗ ಇಲ್ಲಿ ಅಧ್ಯಾತ್ಮಶಾಸ್ತ್ರ ಏನು ಉಪದೇಶ ಮಾಡುತ್ತೆ ಅಂತಂದರೆ, ಪ್ರತಿಪಾದಿಸುತ್ತೆ ಅಂದರೆ ಮೋಕ್ಷಣ. ಆಧ್ಯಾತ್ಮಶಾಸ್ತ್ರ ಅಂತ ಈಗೆಲ್ಲ ನಾವು ಆಧ್ಯಾತ್ಮಕ್ಕೆ ಒಳಪಟ್ಟಿದ್ದೀವಲ್ಲ, ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ? ಸ್ಪಿರಿಚುಯಾಲಿಟಿ. ಸ್ಪಿರಿಚುಯಾಲಿಟಿ ಅಂತಂದರೆ ಏನು ಅಂತಂದರೆ awakening the spirit is called spirituality. ಅಂದರೆ ಸ್ಪಿರಿಟ್ ಅಂದ್ರೇನು? ಚೈತನ್ಯ. ಅದನ್ನು ಅವೇಕನ್ ಮಾಡಬೇಕು, ಕಿಂಡಲ್ ಮಾಡಬೇಕು, ಉದ್ದೀಪನಗೊಳಿಸಬೇಕು, ಅದನ್ನೇ ಸ್ಪಿರಿಚುಯಾಲಿಟಿ ಅಂತಂತನ್ಬಿಟ್ಟು. ಸೊ ಅಂದರೆ ಏನು? ಸಾಧನೆ ಮಾಡಬೇಕು, ಅದಕ್ಕೋಸ್ಕರನೇ ಪ್ರಯತ್ನ ಇರಬೇಕು. ಏನು ವಿಷಯ ಕೇಳ್ತೀನಿ ಅದರಂತೆಯೇ ಮನನ ಮಾಡ್ತೀನಿ, ಮನನ ಮಾಡ್ದಂಗೆನೇ ನಡ್ಕೋತೀನಿ. ಶ್ರೋತವ್ಯೋ ಮಂತವ್ಯೋ ನಿಧಿಧ್ಯಾಸಿತವ್ಯ ಅಂತಿದೆಯಲ್ಲ, ಅದನ್ನು ನಾನು ಫಾಲೋ ಮಾಡ್ತೀನಿ ಅಂತ ಇರಬೇಕು. ಸೊ ಅದಕ್ಕೋಸ್ಕರನೇ ಅಧ್ಯಾತ್ಮ ಕ್ಷೇತ್ರ ಈ ಶಾಸ್ತ್ರ ಮೋಕ್ಷವನ್ನು ಪ್ರತಿಪಾದನೆ ಮಾಡುತ್ತೆ, ಮಂಡಿಸುತ್ತೆ, ಅದು ಮುಕ್ತಿಗಾಗಿ ಅದು ಪ್ರಯಾರಿಟಿ ಕೊಡುತ್ತೆ ಅಂತ ಅಂತನ್ಬಿಟ್ಟು.